ಧಿಕ್ಕಾರ ಧಿಕ್ಕಾರ ಬಿಜೆಪಿ ಧಿಕ್ಕಾರ ಧಿಕ್ಕಾರ ಬಿಜೆಪಿಗೆ ಧಿಕ್ಕಾರ.
ಸಾವಿನ ಮನೆಯಲ್ಲೂ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ನಾಯಕರಿಗೆ
ಧಿಕ್ಕಾರ ಧಿಕ್ಕಾರ.
ಜೆಡಿಎಸ್ ನಾಯಕರಿಗೆ ಜೆಡಿಎಸ್ ನಾಯಕರಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಬಿಜೆಪಿ ಧಿಕ್ಕಾರ ಬಿಜೆಪಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಸಾವಿನ ಮನೆಯಲ್ಲಿ ರಾಜಕೀಯ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಈ ಗುಜರಾತ್ನಲ್ಲಿ ಸೇತುವೆ ಕುಸಿದು ಇವತ್ತು ನೂರ ನಲವತ್ತು ಜನ ಮೃತಪಟ್ಟರು. ಅವಾಗ ಏನ್ ಮಾಡ್ತಿದ್ರೆ ಪಠಾಣ್ಕೋಟು, ಪೆಹಲ್ಗಾಮು, ಪುಲ್ವಾಮಾದಲ್ಲೆಲ್ಲ ಇವತ್ತು ದೇಶದ ಸೈನಿಕರ ಮೇಲೆ ಇವತ್ತು ದಾಳಿ ಮಾಡಿದ್ರು. ಅಲ್ಲಿ ಮೃತಪಟ್ಟಾಗ ನರೇಂದ್ರ ಮೋದಿ ಅವರು ಎಲ್ಲಿ ಹೋಗಿದ್ರು? ವಿದೇಶದಲ್ಲಿ ಕುಂತ್ಕೊಂಡು ಮೋಜು ಮಸ್ತಿ ಮಾಡ್ತಾ ಇದ್ರು. ಇವ್ರಿಗೆ ದೇಶದ ಜನತೆ ಬಗ್ಗೆ ಕಾಳಜಿ ಇಲ್ಲ. ಇವರು ನಿಜವಾದ ದೇಶದ್ರೋಹಿಗಳು. ಇವ್ರನ್ನ ಇವತ್ತು ಸೂಕ್ತ ರೀತಿಯಲ್ಲಿ ತನಿಖೆಗೆ ಒಳಪಡಿಸಿದ್ರೆ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಏನೇನು ಘಟನೆಗಳು ನಡೀತಾ ಇದೆ ಆ ಘಟನೆಗಳೆಲ್ಲ ಹಿಂದೆ ಇವತ್ತು ಇವರ ಕೈವಾಡ ಇದೆ ಅನ್ನತಕ್ಕಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಇರ್ಬೋದು, ಜನತಾದಳ ಇರ್ಬೋದು, ಇಬ್ರು ಸೇರಿ ಇವತ್ತು ಸಾವಿನ ಮನೆಯಲ್ಲಿ ರಾಜಕೀಯನ ಮಾಡ್ತಾ ಇದ್ದಾರೆ. ಈಗಾಗಲೇ ಮಾನ್ಯ ಕೆ ಪಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸಾವಿನಲ್ಲಿ ರಾಜಕಾರಣ ಮಾಡುವಂತ ಪರಿಸ್ಥಿತಿ ಇವತ್ತು ಬಿಜೆಪಿ ಜೆಡಿಎಸ್ಗೆ ಬಂದೊದಗಿದೆ. ಆದ್ರೆ ಇವತ್ತು ಕೇಂದ್ರದಲ್ಲಿ ವಿಫಲವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದನ್ನ ನಾವು ರಾಜೀನಾಮೆ ಕೇಳ್ತಿಲ್ಲ. ನರೇಂದ್ರ ಮೋದಿ ನೇತೃತ್ವದಲ್ಲಿ ಇವತ್ತು ನೂರಾರು ಘಟನೆಗಳು ನಡೆದಿದೆ, ಸಾವಿರಾರು ಜನ ಮುಗ್ಧರು ಸಾವನ್ನಪ್ಪಿದ್ದಾರೆ. ಯಾರು ಸಹ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ರಾಜೀನಾಮೆ ಕೇಳಿಲ್ಲ. ಇವತ್ತು ಟ್ವಿಟರ್ ಮೂಲಕ ಇವತ್ತು ಪ್ರಚೋದನೆ ಮಾಡಿರ್ತಕ್ಕಂಥ ಬಿಜೆಪಿ ಜೆಡಿಎಸ್ನವರು ಇವತ್ತು ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬ್ರ ರಾಜೀನಾಮೆನ ಕೇಳ್ತಾ ಇದ್ರೆ ಇವರಿಗೆ ಯಾವ ನೈತಿಕತೆ ಇದೆ? ರಾಜೀನಾಮೆ ಕೇಳಬೇಕು ಅಂತ ಹೇಳಿದ್ರೆ ರಾಜೀನಾಮೆ ಕೇಳುವಂತ ಅರ್ಹತೆ ಇವ್ರಿಗಿದೆಯಾ? ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ಜೈಲು ಸೇರಿರ್ತಕ್ಕಂಥ ಬಿಜೆಪಿ ನಾಯಕರು ಇವತ್ತು ಕಾಂಗ್ರೆಸ್ ಸರ್ಕಾರನ ವಜಾಗೊಳಿಸ್ಬೇಕಂತ ಇವತ್ತು ರಾಜ್ಯಪಾಲರ ಬಳಿ ಹೋಗ್ತಾ ಇದ್ದಾರೆ. ಆದ್ದರಿಂದ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ, ಭ್ರಷ್ಟ ಬಿಜೆಪಿ ನಾಯಕರೇ, ನೀವು ಮಾಡಿರ್ತಕ್ಕಂಥ ಲೂಟಿ ಹಣದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ರಚನೆ ಆಗಿದೆ. ಕೂಡಲೇ ನೈತಿಕ ಹೊಣೆ ಇವತ್ತು ನೀವು ರಾಜೀನಾಮೆ ಕೊಡಬೇಕು. ವಿರೋಧ ಪಕ್ಷದ ನಾಯಕರಾಗಲಿಕ್ಕೆ ನಿಮ್ಗೆ ಅರ್ಹರಲ್ಲ. ನೀವು ನೀವು ನಿಜವಾದ ವಿರೋಧ ಪಕ್ಷದ ನಾಯಕರೇ ಅಲ್ಲ. ನೀವು ಕೇವಲ ಮುಗ್ಧರ ಸಾವಿನಲ್ಲಿ ರಾಜಕೀಯ ಮಾಡ್ತಾ ಇರ್ತಕ್ಕಂಥವ್ರು. ರಾಯಲ್ ಏನು ಇವತ್ತು ಆರ್ ಸಿ ಬಿ ವಿಜಯೋತ್ಸವದ ಸಂದರ್ಭದಲ್ಲಿ ಇಡೀ ಬೆಂಗಳೂರು ನಗರವನ್ನ ಇವತ್ತು ಅತ್ಯಂತ ಭದ್ರತೆಯಿಂದ ಇವತ್ತು ಬಂದೋಬಸ್ತ್ ಮಾಡಲಾಗಿತ್ತು. ಇವತ್ತು ಬಿಜೆಪಿ ಜೆಡಿಎಸ್ ನೀಡಿದ ಟ್ವಿಟರ್ ಮೂಲಕ ಇವತ್ತು ಜನ ಆಕ್ರೋಶಭರಿತಗೊಂಡು ಇವತ್ತು ಈ ಘಟನೆ ನಡೆದಿದೆ. ಹನ್ನೊಂದು ಜನ ಮುಗ್ಧರು ಸಾವನ್ನಪ್ಪಿದ್ದಾರೆ. ಅದಕ್ಕೆ ಸೂಕ್ತ ತನಿಖೆ ನಡೆಸಬೇಕಂತ ಈಗಾಗಲೇ ನಾವು ಮನವಿಯನ್ನ ಸಹ ಮಾಡಿದ್ದೀವಿ. ಈಗ ತನಿಖಾ ಆಯೋಗನೂ ಸಹ ರಚನೆ ಆಗಿದೆ. ಆದ್ರೂ ಸಹ ಬಿಜೆಪಿಯವರು ನರೇಂದ್ರ ಮೋದಿ ಅವರ ಆಡಳಿತಾವಧಿಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರನ, ಕಾಲ್ತುಳಿತ ಪ್ರಕರಣದಲ್ಲಿ ಮುಗಿದು ಮೃತಪಟ್ಟಿರ್ತಕ್ಕಂಥ ಮರೆಮಾಚಲಿಕ್ಕೋಸ್ಕರ ಇವತ್ತು ಇಂತಹ ಕೀಳು ಮಟ್ಟದ ರಾಜಕೀಯ ಮಾಡ್ತಾರೆ. ಅದರ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಬಿಜೆಪಿಯ ಭ್ರಷ್ಟಾಚಾರ, ಬಿಜೆಪಿಯ ರಾಜಕೀಯವನ್ನ ಸಾವಿನಲ್ಲಿ ಮುಳುಗಿರ್ತಕ್ಕಂಥ ಮುಗ್ಧರ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇರ್ತಕ್ಕಂಥ ಈ ಭ್ರಷ್ಟರ ವಿರುದ್ಧ ನಮ್ಮ ಹೋರಾಟ.